ದೂರ ಹೋದಂತೆಲ್ಲ ವಸ್ತು ಮಸುಕಾಗುವುದು, ದೂರ ಹೋದಂತೆಲ್ಲ ವಸ್ತು ಮಸುಕಾಗುವುದು. ನೆನಪೊಂದೆ ದೂರದಲ್ಲಿ ಮಿಗೆ ಹಚ್ಚ ಹಸಿರು, ನೆನಪೊಂದೆ ದೂರದಲ್ಲಿ ಮಿಗೆ ಹಚ್ಚ ಹಸಿರು. ಸಹವಾಸ ಸೊಂಪಿನಲಿ ನೋಟ ಬಲು ರಮಣೀಯ, ಸಹವಾಸ ಸೊಂಪಿನಲಿ ನೋಟ ಬಲು ರಮಣೀಯ. ಇರು ಸನಿಹ ನೆನೆ ಮಧುರ ಮುದ್ದುರಾಮ, ಇರು ಸನಿಹ ನೆನೆ ಮಧುರ ಮುದ್ದುರಾಮ.
ದೂರ ಹೋದಂತೆಲ್ಲ ವಸ್ತು ಮಸುಕಾಗುವುದು, ನೆನಪೊಂದೇ ದೂರದಲ್ಲಿ ಮಿಗೆ ಹಚ್ಚ ಹಸಿರು, ಇರು ಸನಿಹ ನೆನೆ ಮಧುರ ಮುದ್ದುರಾಮನ್. ನೆನೆ ಮಧುರ ಅನ್ನುವ ಈ ಮಧುರವಾದ ಮೂರಕ್ಷರದ ಪದವನ್ನು ನಾವು ನೆನಪು ಮಾಡಿಕೊಳ್ಳುತ್ತಿದ್ದ ಹಾಗೆಯೇ ನಮಗೆ ವಲ್ಲಭಾಚಾರ್ಯರು ಬರೆದಿರ್ತಕ್ಕಂತಹ ಶ್ರೀಕೃಷ್ಣನನ್ನು ಕುರಿತ ಮಧುರಾಷ್ಟಕದ ಆ ಮಧುರ ಮಧುರವಾದ ಪದಗಳು ನೆನಪಾಗಿಬಿಡುತ್ತೆ. ನಿಜವಾಗಿಯೂ ನಮ್ಮ ನಡೆ ನುಡಿಗಳಲ್ಲಿ ಹೇಗೆಲ್ಲ ನಮ್ಮ ಮನಸ್ಸು, ನಮ್ಮ ಹೃದಯ, ನಮ್ಮ ಭಾವ ಮಿಡಿಯಬೇಕು ಅನ್ನುವುದಕ್ಕೆ ಆ ಮಂತ್ರದ ಸಾಲೇ ನಮಗೆ ಉತ್ತರ. ಮಧುರಾಷ್ಟಕ ಅನ್ನುವ ಆ ಒಂದು ಸ್ತೋತ್ರ ಎಷ್ಟು ಸೊಗಸಾಗಿ ಕೃಷ್ಣನನ್ನು ಆಪಾದ ಮೌಳಿ ಪರ್ಯಂತ ವರ್ಣಿಸುತ್ತಾ ಅವನ ಎಲ್ಲ ದಿನಚರಿಯೇ ಮಧುರವಾಗಿತ್ತು ಅನ್ನುವುದಕ್ಕೆ ಕವಿ ಮಧುರ ಪದಗಳನ್ನೇ ಬಳಸಿ ನಮಗೆ ಮಧುರ ಮಧುರವಾಗಿತ್ತಿದ್ದಾರೆ. ಅಧರಂ ಮಧುರಂ, ವದನಂ ಮಧುರಂ, ನಯನಂ ಮಧುರಂ, ಹಸಿತಂ ಮಧುರಂ, ಹೃದಯಂ ಮಧುರಂ, ಗಮನಂ ಮಧುರಂ, ಮಧುರಾಧಿಪತೇರಖಿಲಂ ಮಧುರಂ, ಗುಂಜಾ ಮಧುರ, ಮಾಲಾ ಮಧುರ, ಯಮುನಾ ಮಧುರ, ವೀಚಿ ಮಧುರ, ಸಲಿಲಂ ಮಧುರಂ, ಗಮನಂ ಮಧುರಂ, ಮಧುರಾಧಿಪತೇರಖಿಲಂ ಮಧುರಂ. ಸನಿಹದಲ್ಲಿದ್ದರೆ ನಮಗೆ ಇಂತಹ ಮಧುರವಾದ ನೆನಪುಗಳು ಯಾವತ್ತೂ ನಮ್ಮ ಅದರದಿಂದ ಹೊರಬರುವುದಕ್ಕೆ ಸಾಧ್ಯ. ಅದೇ ಉದರದಲ್ಲಿ ಆ ನೆನಪು ಇಲ್ಲದಲೇ ಅದು ಕೊಬ್ಬಿ ಕುಳಿತಿದ್ದೇ ಆದರೆ ಸದರದ ಇಂತಹ ಮಧುರವಾದ ಮಾತುಗಳು ನಮಗೆ ಗಾವುದ ಗಾವುದ ದೂರವಾಗಿ ಬಿಡುತ್ತೆ. ಆದ್ದರಿಂದ ಯಾವತ್ತು ನಮ್ಮಲ್ಲಿ ಸಚ್ಚಿಂತನೆಯ ಜೊತೆಗೆ ಮಧುರ ಚಿಂತನೆಯ ಮೂಲಕ ಮಧುರವಾದ ಮಾತಿಗೆ ನಾವು ಎದೆಗೊಡುತ್ತಿರಬೇಕು ಅನ್ನುವುದೇ ಕವಿಯ ಪದ್ಯದ ತಾತ್ಪರ್ಯ.